ಶಾಟ್ ಹಾಕ್ತೀನಿ ನೋಡಿ. ನಾನು ಒಂದು ತಿಂಗಳಲ್ಲಿ ಟ್ವೆಂಟಿ ಏಟ್ ಡೇಸಲ್ಲಿ ಎಷ್ಟು ವಾಚ್ ಅವರ್ಸ್ ಆಗಿದೆ, ಎಷ್ಟು ಸಬ್ಸ್ಕ್ರೈಬರ್ ಆಗಿದ್ದಾರೆ ಅನ್ನೋದನ್ನ ನನ್ನ ರೈಟ್ ಸೈಡಲ್ಲಿ ನಾನು ಸ್ಕ್ರೀನ್ ಶಾಟ್ನ ಹಾಕ್ತೀನಿ. ಸ್ಟಾರ್ಟ್ ಮಾಡಿದ್ದು ಜೀರೋ ಇಂದ. ನನಗೆ ಯಾವುದೇ ಫೇಸ್ ಬ್ಯಾಕ್ಗ್ರೌಂಡ್ ಇರಲಿಲ್ಲ, ಅಥವಾ ನಾನು ಫಸ್ಟ್ ನಾನು ಯೂಟ್ಯೂಬ್ ಮಾಡ್ತಾ ಇರಲಿಲ್ಲ, ಮತ್ತು ನನಗೆ ಇನ್ಸ್ಟಾ ಫಾಲೋವರ್ಸ್ ಕೂಡ ಇರಲಿಲ್ಲ. ಸೊ ನಾನು ಸ್ಟಾರ್ಟ್ ಮಾಡಿದ್ದು ಕೂಡ ಜೀರೋ ಸಬ್ಸ್ಕ್ರೈಬರಿಂದ ಸ್ಟಾರ್ಟ್ ಮಾಡಿ ಇವತ್ತಿಗೆ ನಾನು ಟ್ವೆಂಟಿ ಏಟ್ ತೌಸಂಡ್ ಸಬ್ಸ್ಕ್ರೈಬರ್ ಇದ್ದಾರೆ. ನಿಜವಲ್ಲ, ನಿಜ ಹೇಳ್ಬೇಕಂದ್ರೆ ಅಷ್ಟು ಈಸಿ ಅಲ್ಲ. ಈ ರೀತಿ ನಾವು ಫ್ರೆಶ್ ಫೇಸ್ನ ಇಟ್ಕೊಂಡು ಯೂಟ್ಯೂಬಲ್ಲಿ ಸಕ್ಸಸ್ ಆಗೋದು ತುಂಬಾ ಕಷ್ಟ ಇದೆ. ಬಟ್ ನಾನು ಯಾವೆಲ್ಲ ಟ್ರಿಕ್ ಯೂಸ್ ಮಾಡಿದೆ, ಯಾವೆಲ್ಲ ಟಿಪ್ಸ್ ತಿಳ್ಕೊಂಡು ನಾನು ಯೂಟ್ಯೂಬ್ನ ಮಾಡಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಫಸ್ಟ್ ವಿಡಿಯೋಯಿಂದ ನನಗೆ ಬರೀ ನಾಲ್ಕರಿಂದ ಐದು ವಾಚ್ ಅವರ್ಸ್ ಅಷ್ಟೇ ಬರ್ತಾ ಇದ್ದಿತ್ತು. ಒಂದೊಂದು ವಿಡಿಯೋದಲ್ಲಿ ಇನ್ನೂ ಕಡಿಮೆ ಬರ್ತಾ ಇತ್ತು. ನೋಡಿದ ತಕ್ಷಣ ಎಷ್ಟು ಬೇಜಾರಾಗ್ತಿತ್ತು ಅಂದರೆ, ನಿಜವಾಗ್ಲೂ ಯಾಕಾದ್ರೂ ಸ್ಟಾರ್ಟ್ ಮಾಡಿದೆ ಅನ್ನೋ ಅಷ್ಟು ಬೇಜಾರಾಗ್ತಿತ್ತು. ಕಾಣುತ್ತೆ, ನಾವು ಪ್ರಯತ್ನ ಪಟ್ಟಷ್ಟು ಸಕ್ಸಸ್ ಅನ್ನೋದು ಬೇಗ ನಮಗೆ ಸಿಗುತ್ತೆ ಅನ್ನೋ ಪ್ರಯತ್ನ ಪಟ್ಟೆ. ಆ, ಪ್ರಯತ್ನ ಪಟ್ಟು ಮೂರು ತಿಂಗಳಿಗೆ ನನಗೆ monetization ಕೂಡ ಆನ್ ಆಯಿತು. ಇದಕ್ಕೆ ರೀಸನ್ ಇಷ್ಟೇ, ನೀವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಿರೋದಿಲ್ಲ. ಅಂದರೆ ಒಂದಲ್ಲ ಒಂದು ವಿಡಿಯೋನ ವೈರಲ್ ಮಾಡಿ ಮಾಡ್ತಾರೆ. ಆದರೆ ಅದಾದಮೇಲೆ ನಿಮ್ಮ ವಿಡಿಯೋ ಒಂದು ವಿಡಿಯೋ ವೈರಲ್ ಆಯಿತು ಅಂದರೆ ನೆಕ್ಸ್ಟ್ ಆಗೋ ಎಲ್ಲ ವಿಡಿಯೋನು ವೈರಲ್ ಆಗೇ ಆಗುತ್ತೆ. ಇದಂತೂ hundred percent guarantee. Hi all, welcome back to my YouTube channel Roopa vlogs Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದು ತಿಂಗಳ ಒಳಗಡೆ, ಅಂದರೆ ಟ್ವೆಂಟಿ ಡೇಸ್ ಒಳಗಡೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಜೊತೆಗೆ ಫೋರ್ ತೌಸಂಡ್ ವಾಚ್ ಅವರ್ನ ಹೇಗೆ ಕಂಪ್ಲೀಟ್ ಮಾಡ್ಬೋದು, ಕಂಪ್ಲೀಟ್ ಮಾಡೋದ್ರ ಜೊತೆಗೆ ನಾವು monetization ಆನ್ ಮಾಡ್ಕೊಂಡು ಗೂಗಲ್ ಪಿನ್ನ ಹೇಗೆ ರಿಸೀವ್ ಮಾಡ್ಕೊಬೋದು ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಝೀರೋಯಿಂದ. ನನಗೆ ಯಾವುದೇ ಆದಂಥ ಫೇಸ್ ಬ್ಯಾಕ್ಗ್ರೌಂಡ್ ಇರಲಿಲ್ಲ, ಅಥವಾ ನಾನು ಫಸ್ಟಿಂದನೂ ಯೂಟ್ಯೂಬ್ ಮಾಡ್ತಾ ಇರಲಿಲ್ಲ, ಮತ್ತು ನನಗೆ ಇನ್ಸ್ಟಾ ಫಾಲೋವರ್ಸ್ ಕೂಡ ಇರಲಿಲ್ಲ. ಸೊ ನಾನು ಸ್ಟಾರ್ಟ್ ಮಾಡಿದ್ದು ಕೂಡ ಝೀರೋ ಸಬ್ಸ್ಕ್ರೈಬರಿಂದ ಸ್ಟಾರ್ಟ್ ಮಾಡಿ ಇವತ್ತಿಗೆ ನಾನು ಟ್ವೆಂಟಿ ಏಯ್ಟ್ ತೌಸಂಡ್ ಸಬ್ಸ್ಕ್ರೈಬರ್ ಇದ್ದಾರೆ. ನಿಜವಲ್ಲ, I am so happy. But ಇದು ಅಷ್ಟು ಈಸಿ ಇರಲಿಲ್ಲ. ನಿಜ ಹೇಳ್ಬೇಕಂದ್ರೆ ಅಷ್ಟು ಈಸಿ ಅಲ್ಲ. ಈ ರೀತಿ ನಾವು ಫ್ರೆಶ್ ಫೇಸ್ನ ಇಟ್ಕೊಂಡು ಯೂಟ್ಯೂಬಲ್ಲಿ ಸಕ್ಸಸ್ ಆಗೋದು ತುಂಬಾ ಕಷ್ಟ ಇದೆ. ಬಟ್ ಬಟ್ ನಾನು ಯಾವೆಲ್ಲ ಟ್ರಿಕ್ ಯೂಸ್ ಮಾಡಿದೆ, ಯಾವೆಲ್ಲ ಟಿಪ್ಸ್ ತಿಳ್ಕೊಂಡು ನಾನು ಯೂಟ್ಯೂಬ್ನ ಮಾಡಿದೆ ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್, ನಾನು ಮದುವೆಗಿಂತ ಮುಂಚೆ ಆಗಿರ್ಬೋದು ಅಥವಾ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆಗಿರ್ಬೋದು, ನಾನು ವರ್ಕಿಂಗ್ ವುಮ್ಯಾನ್ ಆಗಿದೆ, ಕೆಲಸ ಮಾಡ್ಕೊಂಡಿದ್ದಂಥವಳು. ಮದುವೆ ಆದಮೇಲೆ ಕಂಪ್ಲೀಟಾಗಿ ಕೆಲಸನ ಬಿಟ್ಟು ಮನೇಲಿ ಹೌಸ್ ವೈಫ್ ಆಗಿ ಇರಬೇಕಾಗಿತ್ತು. ತುಂಬಾ ಬೇಜಾರಾಗ್ತಿತ್ತು. ಜೊತೆಗೆ ನಾನು ಫೈನಾನ್ಷಿಯಲಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಕಾಗಿತ್ತು. ಅದು ನಂಗೆ ಕಂಪ್ಲೀಟಾಗಿ ಇಷ್ಟನೇ ಆಗ್ತಾಯಿರಲಿಲ್ಲ. ಸೊ ನಾನು ವರ್ಕ್ ಫ್ರಮ್ ಹೋಮ್ ಜಾಬ್ನ ಸರ್ಚ್ ಮಾಡ್ತಾಯಿದ್ದೆ, ಬಟ್ ನನಗೆ ಅದು ಯಾವುದೂ ಸೆಟ್ ಆಗಲಿಲ್ಲ. ಅದಾದಮೇಲೆ ನಾನು ತಿಳ್ಕೊಂಡೆ ಯೂಟ್ಯೂಬಿಂದನೂ ಅರ್ನಿಂಗ್ ಮಾಡ್ಬೋದು ಅಂತ ಹೇಳಿ. ನಾನು ಹಿಂದೆ ಮುಂದೆ ಯೋಚನೆ ಮಾಡಿದೆ, ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಮನೆಯವ್ರ ಪರ್ಮಿಷನ್ ಎಲ್ಲ ತೊಗೊಂಡು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಬಟ್ ಅದರಲ್ಲಿ ಇದ್ದಿದ್ದ ರೂಲ್ಸ್ ಯಾವುದೂ ನನಗೆ ಗೊತ್ತಿರಲಿಲ್ಲ. ಹೋಗ್ತಾ ಹೋಗ್ತಾನೆ ಗೊತ್ತಾಗಿದ್ದು ಫೋರ್ ತೌಸಂಡ್ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಬೇಕು, ಜೊತೆಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ನು ಕೂಡ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ. ಓಕೆ, ಅದು ತಾನೇ ಮಾಡೋಣ ಅಂತ ಹೇಳಿ ಡಿಸೈಡ್ ಆಗಿ ನಾನು ಯೂಟ್ಯೂಬ್ನ ಮುಂದುವರ್ಸ್ಕೊಂಡೆ. ನಿಜವಾಗ್ಲೂ ಅದೆಷ್ಟು ಕಷ್ಟ ಅಂತ ನನಗೆ ನಾಲ್ಕರಿಂದ ಐದು ವೀಡಿಯೋ ಹಾಕಿದ ತಕ್ಷಣವೇ ಗೊತ್ತಾಗೋಯಿತು. ಒಂದು ವೀಡಿಯೋಯಿಂದ ನನಗೆ ಬರೀ ನಾಲ್ಕರಿಂದ ಐದು ವಾಚ್ ಅವರ್ಸ್ ಅಷ್ಟೇ ಬರ್ತಾ ಇದ್ದಿತ್ತು. ಒಂದೊಂದು ವೀಡಿಯೋದಲ್ಲಿ ಇನ್ನೂ ಕಡಿಮೆ ಬರ್ತಾ ಇತ್ತು. ನೋಡಿದ ತಕ್ಷಣ ಎಷ್ಟು ಬೇಜಾರಾಗ್ತಿತ್ತು ಅಂದರೆ, ನಿಜವಾಗ್ಲೂ ಯಾಕಾದರೂ ಸ್ಟಾರ್ಟ್ ಮಾಡಿದೆ ಅನ್ನೋ ಅಷ್ಟು ಬೇಜಾರಾಗ್ತಿತ್ತು. ಡ್ರಾಪ್ ಮಾಡೋಕ್ಕಾಗಲ್ಲ, ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಏನಾದರೂ ಒಂದು ಮಾಡಲೇಬೇಕು ಅಂತ ಹೇಳಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋ ಅಂಥದ್ದು. ಅಷ್ಟು ಈಸಿಯಾಗಿ ಡ್ರಾಪ್ ಕೂಡ ಮಾಡೋಕ್ಕಾಗೋದಿಲ್ಲ. ಸೊ ಹೇಗಾದರೂ ಮಾಡೋಣ ಮಾಡೋಣ ಅಂತ ಹೇಳಿ ಆರು ತಿಂಗಳು ಕಂಟಿನ್ಯೂಷನ್ ಆಗಿ ಕಂಟಿನ್ಯೂ ಆಗಿ ಮಾಡಿದೆ, ಬಟ್ ಅದರಿಂದ ಏನೂ ಯೂಸ್ ಆಗಲಿಲ್ಲ ನನಗೆ. ಸೊ ಇಲ್ಲಿಗೆ ಡ್ರಾಪ್ ಮಾಡೋಣ ಅಂತ ಹೇಳಿ ಡಿಸೈಡ್ ಆಗಿಬಿಟ್ಟಿದೆ. ಬಟ್ ಎಲ್ಲೋ ಒಂದು ಕಡೆ ನಮಗೂ ಸಕ್ಸಸ್ ಅನ್ನೋದು ಕಾಣುತ್ತೆ, ನಾವು ಪ್ರಯತ್ನ ಪಟ್ಟಷ್ಟು ಸಕ್ಸಸ್ ಅನ್ನೋದು ಬೇಗ ನಮಗೆ ಸಿಗುತ್ತೆ ಅನ್ನೋದನ್ನು ತಿಳ್ಕೊಂಡು ಆದಷ್ಟು ಪ್ರಯತ್ನ ಪಟ್ಟೆ. ಪ್ರಯತ್ನ ಪಟ್ಟು ಮೂರು ತಿಂಗಳಿಗೆ ನನಗೆ monetization ಕೂಡ ಆನ್ ಆಯಿತು. ಜೊತೆಗೆ ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ಕೂಡ ರಿಸೀವ್ ಆಯಿತು. ಹೇಗೆ ನಾವು ಟ್ವೆಂಟಿ ಏಯ್ಟ್ ಡೇಸಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ ಜೊತೆಗೆ ಫೋರ್ ತೌಸಂಡ್ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ವಿತ್ ಪ್ರೂಫ್ ಅಂತ ಹೇಳಿದೆ. ಪ್ರೂಫ್ನ ನಾನು ಇಲ್ಲಿ ಸ್ಕ್ರೀನ್ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ನನಗೆ ಒಂದು ತಿಂಗಳಲ್ಲಿ ಟ್ವೆಂಟಿ ಏಯ್ಟ್ ಡೇಸಲ್ಲಿ ಎಷ್ಟು ವಾಚ್ ಅವರ್ಸ್ ಆಗಿದೆ, ಎಷ್ಟು ಸಬ್ಸ್ಕ್ರೈಬರ್ ಆಗಿದ್ದಾರೆ ಅನ್ನೋದನ್ನು ನನ್ನ ರೈಟ್ ಸೈಡಲ್ಲಿ ನಾನು ಸ್ಕ್ರೀನ್ ಶಾಟ್ನ ಹಾಕ್ತೀನಿ. ಎಸ್, ಹೇಗೆಲ್ಲ ನಾವು ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಬೋದು ಅಂದರೆ, ಫಸ್ಟ್ ಟಿಪ್ಸ್ ಬಂದು ವಾಚ್ ಅವರ್ನ ಹೇಗೆ ಕಂಪ್ಲೀಟ್ ಮಾಡ್ಬೋದು. ತುಂಬ ಜನ ಸಫರ್ ಪಡ್ತಾ ಇರೋದು ಇದರಲ್ಲೇ. ಏನೇ ಮಾಡಿದ್ರೂ ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಾಯಿಲ್ಲ. ಇದಕ್ಕೆ ರೀಸನ್ ಇಷ್ಟೇ, ನೀವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಿರೋದಿಲ್ಲ. ಅಂದರೆ ನೀವು day by day day by day video ಹಾಕ್ತಾನೇ ಇರಬೇಕು. ಎಲ್ಲಿವರೆಗೂ ಅಂದರೆ ಯೂಟ್ಯೂಬವ್ರಿಗೆ ಬೇಜಾರು ಆಗಿಬಿಡ್ಬೇಕು, ಏನು ಇವರು ಇಷ್ಟು ವೀಡಿಯೋ ಹಾಕ್ತಿದ್ದಾರೆ, ನಾವು ರೆಕಮೆಂಡೇಷನ್ ಮಾಡೋಣ, ಜಾಸ್ತಿ ಜನಕ್ಕೆ ಇವ್ರ ವೀಡಿಯೋನ ಕಳಿಸೋಣ ಅನ್ನೋಷ್ಟು ಅವ್ರಿಗೆ ಥಾಟ್ ಬರಬೇಕು. ಹಾಗೆ ನೀವು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕು. ಒಂದು ತಿಂಗಳಾಗಲ್ವಾ, ಎರಡು ತಿಂಗಳಾಗಲ್ವಾ, ಮೂರು ತಿಂಗಳಾಗಲ್ವಾ, ಆದಷ್ಟು ಒಂದು ವರ್ಷವರೆಗೂ ಟ್ರೈ ಮಾಡಿ. ಯಾವಾಗಲೂ ಒಂದಲ್ಲ ಒಂದು ವೀಡಿಯೋ ನಿಮ್ಮ ವೀಡಿಯೋ ವೈರಲ್ ಆಗೇ ಆಗುತ್ತೆ. ಯೂಟ್ಯೂಬರು ಒಂದಲ್ಲ ಒಂದು ವೀಡಿಯೋನ ವೈರಲ್ ಮಾಡೇ ಮಾಡ್ತಾರೆ. ಆದ್ದರಿಂದ ಅದಾದಮೇಲೆ ನಿಮ್ಮ ವೀಡಿಯೋ ಒಂದು ವೀಡಿಯೋ ವೈರಲ್ ಆಯಿತು ಅಂದರೆ ನೆಕ್ಸ್ಟ್ ಹಾಕೋ ಎಲ್ಲ ವೀಡಿಯೋನೂ ವೈರಲ್ ಆಗೇ ಆಗುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನಾನು ಕೂಡ ಒಂದು ತಿಂಗಳು ಟ್ರೈ ಮಾಡಿ, ಎರಡು ತಿಂಗಳು ಟ್ರೈ ಮಾಡಿ, ಅಥವಾ ಮೂರು ತಿಂಗಳು ಟ್ರೈ ಮಾಡಿ ನನ್ನ ಕೈಲಿ ಆಗಲ್ಲ ಅಂತ ಡ್ರಾಪ್ ಮಾಡಿದರೆ ಇವತ್ತು ನನ್ನ ಕೈಯಲ್ಲಿ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ರಿಸೀವ್ ಆಗಿ ಇರ್ತಿರ್ಲಿಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀರಾ, ಫಸ್ಟೇ ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, ಒಂದು ತಿಂಗಳಿಗೆ ಎರಡು ತಿಂಗಳಿಗೆ ಪೇಮೆಂಟ್ ರಿಸೀವ್ ಆಗಬೇಕು, monetization ಆನ್ ಆಗಬೇಕು, ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಬೇಕು ಅನ್ನೋದನ್ನು ತಲೆಯಿಂದ ತೆಗೆದಾಕಿ ವೀಡಿಯೋನ ಕನ್ಸಿಸ್ಟೆನ್ಸಿಯಾಗಿ ಹಾಕ್ಕೊಳ್ತಾ ಬನ್ನಿ. ನಿಮ್ಮ ವೀಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಇತ್ತು ಅಂದರೆ ಯೂಟ್ಯೂಬರು ಯಾವುದಾದ್ರೂ ಒಂದು ವೀಡಿಯೋನ ರೆಕಮೆಂಡೇಷನ್ ಮಾಡೇ ಮಾಡ್ತಾರೆ, ವೈರಲ್ ಕೂಡ ಹಾಗೆ ಆಗುತ್ತೆ. ಇದು ಫಸ್ಟ್ನೇ. ಜೊತೆಗೆ ನೀವು ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಯಾಕೆಂತಂದರೆ ನೀವು ಸಬ್ಸ್ಕ್ರೈಬರ್ನ ಜಾಸ್ತಿ ಮಾಡಬೇಕು ಅನ್ನೋದಾದರೆ ಲಾಂಗ್ ವೀಡಿಯೋಗಿಂತ ಶಾರ್ಟ್ ವೀಡಿಯೋ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ತುಂಬ ಜನಕ್ಕೆ ವಾಚ್ ಅವರ್ ಕಂಪ್ಲೀಟ್ ಆಗಿರುತ್ತೆ, ಬಟ್ ಸಬ್ಸ್ಕ್ರೈಬರ್ ಆಗಿರೋದಿಲ್ಲ. ಅವರಿಗೆಲ್ಲ ಇದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ದಿನಕ್ಕೆ ಎರಡರಿಂದ ಮೂರು ಶಾರ್ಟ್ಸ್ನ ಅಪ್ಲೋಡ್ ಮಾಡಿ, ಏನಾದರೂ ಆಗಿರ್ಬೋದು, ಯಾವುದೇ ಅಂತ ಅದು ಮಾಡಿರ್ಬೋದು. ನೀವು ಕುಕ್ಕಿಂಗ್ ಮಾಡ್ತೀರಾ, ಕುಕ್ಕಿಂಗ್ನು ಶಾರ್ಟಾಗಿ ಅಪ್ಲೋಡ್ ಮಾಡಿ, ಅಥವಾ ನೀವು ರಂಗೋಲಿ ಹಾಕ್ತೀರಾ, ರಂಗೋಲಿನೂ ಶಾರ್ಟಾಗಿ ಕನ್ವರ್ಟ್ ಮಾಡಿ ಹಾಕಿ, ಡೈಲಿ ವ್ಲಾಗ್ನು ಕೂಡ ಶಾರ್ಟಾಗಿ ಮಾಡಿ ಹಾಕ್ಬೋದು. ಜೊತೆಗೆ ನೀವು ರೀಲ್ಸ್ ಮಾಡ್ತೀರಾ ಅನ್ನೋದಾದರೆ ರೀಲ್ಸ್ನು ಕೂಡ ಶಾರ್ಟಲ್ಲಿ ಅಪ್ಲೋಡ್ ಮಾಡಿ. ಸೊ ಇದರಿಂದ ನಿಮಗೆ ಸಬ್ಸ್ಕ್ರೈಬರ್ ಜೊತೆಗೆ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗುತ್ತೆ. ಈ ಈ ಟ್ರಿಕ್ನು ಕೂಡ ಯೂಸ್ ಮಾಡ್ಕೊಳ್ಳಿ.
ನೀವು ನೆಕ್ಸ್ಟ್ ಬಂದು ವಿಡಿಯೋ ಪೋಸ್ಟ್ ಮಾಡಬೇಕಾದ್ರೆ ನೀವು ಗಮನಿಸಬೇಕಾಗಿರುವಂಥದ್ದು ನಿಮ್ಮ ಟೈಟಲ್ ಕಾರ್ಡ್ ಚೆನ್ನಾಗಿರಬೇಕು, ಜೊತೆಗೆ ತಮ್ಲೈನ್ ಚೆನ್ನಾಗಿರಬೇಕು. ನೀವು ವಿಡಿಯೋ ಒಳಗಡೆ ಏನೇ ಮಾಡಿದರೂ ಕೂಡ ನೀವು ನೀವು ಮಾಡೋ ತಮ್ಲೈನಿಂದಲೇ ನಿಮ್ಮ ವಿಡಿಯೋ ವೈರಲ್ ಆಗುತ್ತಾ ಇಲ್ವಾ ಅನ್ನೋದನ್ನು ತಿಳ್ಕೊಬೋದು. ನೀವು ಕ್ರಿಯೇಟಿವ್ ಆಗಿ ತಮ್ಲೈನ್ನ ಕ್ರಿಯೇಟ್ ಮಾಡಿ ಅದು ಜನಕ್ಕೆ ಅಟ್ರ್ಯಾಕ್ಟ್ ಆಗಬೇಕು, ಏನೋ ಇದೆ ಇವ್ರ ವಿಡಿಯೋದಲ್ಲಿ ಅಂತ ಕ್ಲಿಕ್ ಮಾಡಿ ನೋಡೋ ಥರ ನೀವು ಕ್ರಿಯೇಟಿವ್ ಆಗಿ ತಮ್ಲೈನ್ನ ಕ್ರಿಯೇಟ್ ಮಾಡಬೇಕು. ಒಬ್ಬೊಬ್ಬರು ವಿಡಿಯೋ ಮಾಡ್ತಾರೆ, ಹಾಗೆ ಪೋಸ್ಟ್ ಮಾಡ್ತಾರೆ, ಆ ರೀತಿ ತಪ್ಪನ್ನ ಮಾಡಬೇಡಿ. ನೀವು ವಿಡಿಯೋದಲ್ಲಿ ಏನಿಲ್ಲ ಅಂದರೂ ಕೂಡ ತಮ್ಲೈನಲ್ಲಿ ಎಲ್ಲ ಇರಬೇಕು, ಆ ರೀತಿ ನೀವು ತಮ್ಲೈನ್ನ ಕ್ರಿಯೇಟ್ ಮಾಡಬೇಕು. ತಮ್ಲೈನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಒಂದು ವಿಡಿಯೋ ವೈರಲ್ ಆಗಬೇಕು ಅಂದರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತಮ್ಲೈನ್ನ ನೀವು ವಿಡಿಯೋ ಎಡಿಟ್ಗೆ ಎಷ್ಟು ಟೈಮ್ ಕೊಡ್ತೀರೋ ಅಷ್ಟೇ ತಮ್ಲೈನ್ಗೂ ಟೈಮ್ ಕೊಟ್ಟು ತಮ್ಲೈನ್ನ ಕ್ರಿಯೇಟಿವ್ ಆಗಿ ಕ್ರಿಯೇಟ್ ಮಾಡಿ ನೀವು ಪೋಸ್ಟ್ ಮಾಡೋ ಅಂಥದ್ದು. ಜೊತೆಗೆ ಟೈಟಲ್ ಕೂಡ ಟೈಟಲ್ ಕೂಡ ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಿರುವಂಥ ಟೈಟಲೇ ಇರಬೇಕಾಗತ್ತೆ. ಯಾಕೆ ಅಂತಂದರೆ ವಿಡಿಯೋನ ಕ್ಲಿಕ್ ಮಾಡಿ ನೋಡಿದಾಗ ನಿಮ್ಮ ಟೈಟಲ್ ಬೇರೆ ಅಥವಾ ವಿಡಿಯೋದಲ್ಲಿರೋ ಕಂಟೆಂಟ್ ಬೇರೆ ಆದಾಗ ಜನ ಸ್ಕಿಪ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ಕಂಟೆಂಟು ನಿಮ್ಮ ಟೈಟಲ್ ಎರಡು ಒಂದೇ ಆಗಿರಬೇಕು. ಇದು ನೀವು ಮೇನಾಗಿ ನೋಡಬೇಕಾಗಿರುವಂಥದ್ದು. ನಿಮ್ಮ ವಿಡಿಯೋ ಟೈಮಿಂಗ್ಸು ಅಂದರೆ ನಿಮ್ಮ ವಿಡಿಯೋ ಮಿನಿಮಮ್ ಅಂದರೂ ಐದರಿಂದ ಹದಿನೈದು ನಿಮಿಷದ ಒಳಗಡೆ ಇರಲಿ. ನೀವು ಮೂರರಿಂದ ನಾಲ್ಕು ನಿಮಿಷ ವಿಡಿಯೋ ಅಪ್ಲೋಡ್ ಮಾಡಿದರೆ, ಮೂರಿಂದ ನಾಲ್ಕು ನಿಮಿಷ ಇರುವಂಥ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಅದರಿಂದ ನಿಮ್ಗೆ ಯಾವುದೇ ಆದಂಥ ಯೂಸು ಆಗೋದಿಲ್ಲ. ಮಿನಿಮಮ್ ಅಂದರೂ ಐದರಿಂದ ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷದ ವೀಡಿಯೋನ ಅಪ್ಲೋಡ್ ಮಾಡಿ. ಆದ್ದರಿಂದ ನಿಮಗೆ ವಾಚ್ ಅವರ್ಸು ಬೇಗನೆ ಜಾಸ್ತಿ ಆಗ್ತಾರೆ. ನೀವು ಎರಡರಿಂದ ಮೂರು ನಿಮಿಷ, ಮೂರಿಂದ ನಾಲ್ಕು ನಿಮಿಷ ಈ ರೀತಿ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋಕ್ಕೆ ಚಾನ್ಸೇ ಇರೋದಿಲ್ಲ. ಸೊ ಜನ ಬೇಗನೆ ವೀಡಿಯೋನ ಸ್ಕಿಪ್ ಮಾಡೋ ಚಾನ್ಸಸ್ ಇರುತ್ತೆ. ನೀವು ಎಷ್ಟು ಲಾಂಗ್ ಆಗಿ ವೀಡಿಯೋನ ಅಪ್ಲೋಡ್ ಮಾಡ್ತೀರೋ ಜನನ ಅಷ್ಟು ಹಿಡಿದಿಟ್ಕೋಬೋದು ಅಂತ ನಾನು ಹೇಳ್ತೀನಿ. ಸೊ ಟೈಮಿಂಗ್ಸ್ ಕೂಡ ವೆರಿ ಇಂಪಾರ್ಟೆಂಟ್. ನೀವು ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರು ಐದರಿಂದ ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷದ ಒಳಗಡೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಬಂತು ಹ್ಯಾಶ್ಟ್ಯಾಗ್. ನೀವು ಯೂಸ್ ಮಾಡೋ ಹ್ಯಾಶ್ಟ್ಯಾಗು ನಿಮ್ಮ ಕಂಟೆಂಟ್ಗೆ ಸಂಬಂಧವಾಗಿರಲಿ. ಅಂದರೆ ಎಕ್ಸಾಂಪಲ್, ನೀವು ಕುಕ್ಕಿಂಗ್ ವೀಡಿಯೋಸ್ ಮಾಡ್ತೀರಾ ಅನ್ನೋದಾದರೆ ಕುಕ್ಕಿಂಗ್ಗೆ ಸಂಬಂಧಪಟ್ಟಿರೋ ಹ್ಯಾಶ್ಟ್ಯಾಗ್ ಜೊತೆಗೆ ಯೂಟ್ಯೂಬ್ಗೆ ಸಂಬಂಧಪಟ್ಟಿರೋ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿ. ಅದು ಬಿಟ್ಟು ಬೇರೆ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿದ್ರೆ ಅದು ನಿಮ್ಮ ವಿಡಿಯೋ ಜನಕ್ಕೆ ರೆಫರ್ ಆಗೋದಿಲ್ಲ. ಸೊ ನಿಮ್ಮ ಹ್ಯಾಶ್ಟ್ಯಾಗು ನೀವು ಯೂಸ್ ಮಾಡ್ತಿರೋ ನೀವು ಯೂಸ್ ಮಾಡ್ತಿರೋ ಹ್ಯಾಶ್ಟ್ಯಾಗು ನಿಮ್ಮ ಕಂಟೆಂಟ್ಗೆ ಸಂಬಂಧವಾಗಿರಬೇಕು. ಫಾರ್ ಎಕ್ಸಾಂಪಲ್, ನೀವು ಕುಕ್ಕಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀರಾ ಅಂದರೆ ಕುಕ್ಕಿಂಗ್ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿ. ತುಂಬ ಜನ ಕುಕ್ಕಿಂಗ್ ವೀಡಿಯೋಗಳನ್ನ ಸರ್ಚ್ ಮಾಡಬೇಕಾದ್ರೆ ಅಲ್ಲಿ ಸರ್ಚಲ್ಲಿ ಕೂಡ ನಿಮ್ಮ ವಿಡಿಯೋ ರೆಫರ್ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ಕಂಟೆಂಟ್ಗೆ ಸಂಬಂಧಪಟ್ಟಿರೋ ಹ್ಯಾಶ್ಟ್ಯಾಗ್ನ ಮಾತ್ರ ಯೂಸ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಕ್ಲಾರಿಟಿ, ಇದು ಮೇನ್ ಇರ ಮೇನ್ ಇಂಪಾರ್ಟೆಂಟ್. ವಿಡಿಯೋ ಕ್ಲಾರಿಟಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತ ಅಂದರೆ ವಿಡಿಯೋ ಕ್ಲಿಕ್ ಮಾಡಿ ನೋಡಿದಾಗ ಅಲ್ಲಿ ಸ್ವಲ್ಪ ಕ್ಲಾರಿಟಿ ಇಲ್ಲ ಅನ್ನೋದನ್ನು ಸ್ಕಿಪ್ ಮಾಡಿ ಬೇರೆ ವಿಡಿಯೋ ನೋಡೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ವಿಡಿಯೋ ಕ್ಲಾರಿಟಿಗೂ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ಯಾವುದೇ ಒಂದು ವೀಡಿಯೋ ಮಾಡಿದ್ರು ಅದರಲ್ಲಿ ಕ್ಲಾರಿಟಿ ಚೆನ್ನಾಗಿರಲಿ, ಜೊತೆಗೆ ತಮ್ಲೈನ್ ಕೂಡ ಚೆನ್ನಾಗಿರಲಿ. ಕ್ಲಾರಿಟಿ ಚೆನ್ನಾಗಿದ್ದಷ್ಟು ನಿಮ್ಮ ವೀಡಿಯೋ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜ ಹೇಳಬೇಕಂದ್ರೆ ನಾನು ಝೀರೋಯಿಂದ ಸ್ಟಾರ್ಟ್ ಮಾಡಿರೋಂಥದ್ದು ಏನೂ ಇಲ್ಲದೆ ಫ್ರೆಶ್ ಫೇಸ್ ಇಟ್ಕೊಂಡು ಝೀರೋಯಿಂದ ಸಬ್ ಸ್ಟಾರ್ಟ್ ಮಾಡಿ ಟ್ವೆಂಟಿ ಏಯ್ಟ್ ತೌಸಂಡ್ ಸಬ್ಸ್ಕ್ರೈಬ್ ಮಾಡಿದ್ದೀನಿ. ಇದಕ್ಕೆ ಮೇನ್ ರೀಸನ್ ಬಂದು ನಾನು ಹಾಕುವಂಥ ಕನ್ಸಿಸ್ಟೆನ್ಸಿ ವೀಡಿಯೋ. ನೀವು ನೋಡ್ಬೋದು, ಡೈಲಿ ಒಂದು ವೀಡಿಯೋನ ಶಾರ್ಟ್ ಆಗಿರ್ಬೋದು ಅಥವಾ ಲಾಂಗ್ ವೀಡಿಯೋ ಆಗಿರ್ಬೋದು, ನಾನು ಡೈಲಿ ಅಪ್ಲೋಡ್ ಮಾಡೇ ಮಾಡ್ತೀನಿ. ಕನ್ಸಿಸ್ಟೆನ್ಸಿ ಅನ್ನೋದನ್ನ ಮೇಂಟೈನ್ ಮಾಡೇ ಮಾಡ್ತೀನಿ. ಎಲ್ಲೋ one two or three days skip ಆಗ್ಬೋದು ಅಷ್ಟೇ, ಅದು ಬಿಟ್ಟರೆ ನಾನು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡೇ ಮಾಡ್ತೀನಿ. ನೀವು ಯಾವುದೇ ರೀತಿ ವೀಡಿಯೋ ಮಾಡಿ, ಟೆಕ್ ವೀಡಿಯೋ ಮಾಡಿ ಅಥವಾ ಕುಕ್ಕಿಂಗ್ ವೀಡಿಯೋ ಮಾಡಿ ಅಥವಾ ವ್ಲಾಗ್ ಚಾನಲ್ ಮಾಡಿ, ಕನ್ಸಿಸ್ಟೆನ್ಸಿ ಅನ್ನೋದನ್ನ ಮೇಂಟೈನ್ ಮಾಡಿ, ಜೊತೆಗೆ ವೀಡಿಯೋ ಟೈಮಿಂಗ್ಸ್ ಕೂಡ ಮೇಂಟೈನ್ ಮಾಡಿ. ಇದರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ವಾಚ್ ಅವರ್ ಕಂಪ್ಲೀಟ್ ಆಗೋಕ್ಕಂತೂ ತುಂಬಾ ಹೆಲ್ಪ್ ಆಗುತ್ತೆ ಈ ಕನ್ಸಿಸ್ಟೆನ್ಸಿ ಮತ್ತು ವೀಡಿಯೋ ಟೈಮಿಂಗ್ಸ್ಗಳು ಟೈಮ್. ಜೊತೆಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದೀರಾ, ಎಕ್ಸಾಂಪಲ್ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ತುಂಬ ಆ್ಯಕ್ಟಿವ್ ಆಗಿದ್ದೀರಾ, ನಿಮ್ಮನ್ನ ಫಾಲೋ ಮಾಡೋರು ತುಂಬ ಜನ ಇದ್ದಾರೆ ಅನ್ನೋದಾದರೆ ನೀವು ಪೋಸ್ಟ್ ಮಾಡಿರೋಂಥ ಎಲ್ಲ ವೀಡಿಯೋ ಲಿಂಕ್ಗಳನ್ನ ಸ್ಟೋರೀಸಲ್ಲಾಗಿರ್ಬೋದು ಅಥವಾ ಪೋಸ್ಟಲ್ಲಾಗಿರ್ಬೋದು ಪೋಸ್ಟ್ ಮಾಡಿ. ಅಲ್ಲಿಂದ ಕೂಡ ಜನ ನೋಡೋದ್ರಿಂದ ನಿಮ್ಮ ವಾಚ್ ಅವರ್ಸ್ ಬೇಗನೆ ಕಂಪ್ಲೀಟ್ ಆಗ್ತಾರೆ. ನೀವು ನೀವು ಯಾವುದೇ ಆದಂಥ ಒಂದು ವೀಡಿಯೋನ ಮಾಡಿದ್ರು ಆ ಲಿಂಕನ್ನು ಸೋಷಿಯಲ್ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಅಪ್ಲೋಡ್ ಮಾಡಿ. ಆದ್ದರಿಂದ ಒಂದು ಟೆನ್ ಮೆಂಬರ್ಸ್ ನೋಡಿದ್ರು ಅಲ್ಲಿ ನಿಮ್ಮ ವಾಚ್ ಅವರ್ಸ್ ಜಾಸ್ತಿನೇ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ನೀವು ವಾಚ್ ಅವರ್ಸ್ನ ಬೇಗ ಕಂಪ್ಲೀಟ್ ಮಾಡಿಕೊಂಡು ಜೊತೆಗೆ ಸಬ್ಸ್ಕ್ರೈಬರ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡು ಬೇಗನೆ ನೀವು ನೀವು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನ ರಿಸೀವ್ ಮಾಡ್ಕೋಬೋದು. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.